ಹಿಂದೆ ಕೂಡ 2023ರಲ್ಲಿ ಅಮೂಲ್ಯ ಕೇಸ್ ಆಗಿತ್ತು, ಆದ್ರೂ ಕೂಡ ಎಚ್ಚೆತ್ಕೊಳ್ಳಿಲ್ಲ, CCTV ಹಾಕ್ಲಿಲ್ಲ, ಲೇಡಿ ವಾರ್ಡನ್ ಹಾಕ್ಲಿಲ್ಲ.
ಒಂದು ವಾಚ್ಮ್ಯಾನ್, ಒಂದು ವಾರ್ಡನ್ನು ಈ ಸ್ಕೂಲಲ್ಲೂ ಕೂಡ ಇದ್ದಾರೆ.
ಲೇಡಿ ವಾರ್ಡನ್ ಇಲ್ಲ ಸರ್.
ಇದ್ದಾರೆ, ಒಬ್ರು ಇದ್ದಾರೆ.
ಇಲ್ಲ ಸರ್, ಇಲ್ಲ.
ಅಲ್ಲ, ಒಬ್ರು ಮಾನಿಟರ್ ಅವರಿಗೆ ಒಬ್ರಿಗೆ ಇಲ್ಲ. ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ತಡೀರಿ. ಆ ವಾರ್ಡನ್ ಸೆಕ್ಯೂರಿಟಿಗೋಸ್ಕರ ಒಂದು ನಿಮಿಷ.
ಸೆಕ್ಯೂರಿಟಿ ಸರ್, ಅವರು
ಅಲ್ಲ, ಸೆಕ್ಯೂರಿಟಿ ಅಂತ ಹಾಕಿ. ಅಲ್ಲ, ಒಂದು ನಿಮಿಷ.
ಇದ್ದಾರೆ ಅಂತ ದಯವಿಟ್ಟು ಹೇಳ್ಬಿಡಿ.
ಇಲ್ಲ ಇಲ್ಲ, CC camera ಅಳವಡಿಸಿದೀವಿ. ಅದು ಈಗ ಈಚೆಗೆ ಸಿಡ್ಲು ಹೊಡೆದು ಹೋಗಿದೆ. ಇವತ್ತೇ ಇಮಿಡಿಯೇಟ್ ರೆಡಿ ಮಾಡ್ತಾರೆ.
CCTV ಸಿಡ್ಲು ಹೊಡೆದಿದೆ ಅಂತ ಹೇಳಿದ್ರೆ ಅದನ್ನ ಆ ಕ್ಷಣದಲ್ಲಿ ಆ ದಿನದಲ್ಲಿ ಮಾಡ್ಕೋಬೇಕಲ್ವಾ ಸರ್? ಹೆಣ್ಮಕ್ಳು ಇರುವಂಥದ್ದು ಇದು ಅಂತ ಹೇಳಿದ್ರೆ ಇದೆಲ್ಲ ನಿರ್ಲಕ್ಷ್ಯ ಅಲ್ವಾ ಸರ್? ಬೇಜವಾಬ್ದಾರಿತನ ಅಲ್ವಾ ಅನ್ನೋದು?
ನಿರ್ಲಕ್ಷ್ಯನೆಲ್ಲ ನೋಟ್ ಮಾಡಿಸಿದೀವಿ. ಏನೇನು
ಮಾಡಿದ್ರೆ ಇವತ್ತೊಂದು ಹುಡುಗಿ ಪ್ರಾಣ ಹೋಗ್ತಿತ್ತ?
ಆ ಲೋಪ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅವರನ್ನು ಅಮಾನತು ಮಾಡ್ತಾರೆ. ಇಲ್ಲಿಂದ ಎಲ್ಲ ಸ್ಟಾಫ್ಗಳನ್ನು ಶಿಫ್ಟ್ ಮಾಡ್ತಾರೆ. 100% ನ್ಯಾಯ ಸಿಗುತ್ತೆ.
ಸರ್ ಹೇಳಿ, ಈಗ ಒಂದಷ್ಟು ಗೊಂದಲಗಳನ್ನು ನೋಡಿದಿರಿ. ಇವರಿಗೆ ಇರೋದು ಮೊದಲನೇದಾಗಿ ಮುಖ್ಯ ಪ್ರಶ್ನೆ, ಹಿಂದೆ ಕೂಡ 2023ರಲ್ಲಿ ಅಮೂಲ್ಯ ಕೇಸ್ ಆಗಿತ್ತು, ಆದರೂ ಕೂಡ ಎಚ್ಚೆತ್ಕೊಳ್ಳಿಲ್ಲ, CCTV ಹಾಕಲಿಲ್ಲ, ಲೇಡಿ ವಾರ್ಡನ್ ಹಾಕಲಿಲ್ಲ. ಯಾಕೆ ಈ ನಿರ್ಲಕ್ಷ್ಯನ ಮಾಡಿದ್ರು ಅನ್ನೋದು ಬಹುತೇಕ ಪ್ರಶ್ನೆ. ಇದಕ್ಕೊಂದು ಉತ್ತರವನ್ನು ಕೊಡಿ ಸರ್.
ಈಗ ಸರ್ಕಾರದ್ದು ಕೆಲವು ನಿಯಮ ಇದೆ. ಒಂದು ಮೊರಾರ್ಜಿ ವಸತಿ ಶಾಲೆಗೆ ಇಷ್ಟು ಜನ ವಾರ್ಡನ್ನು, ಇಷ್ಟು ಜನ ವಾಚ್ಮ್ಯಾನು ಅಂತಿದೆ. ಅದ್ರ ಪ್ರಕಾರ ಒಂದು ವಾಚ್ಮ್ಯಾನು, ಒಂದು ವಾರ್ಡನ್ನು ಈ ಸ್ಕೂಲಲ್ಲೂ ಕೂಡ ಇದ್ದಾರೆ.
ಲೇಡಿ ವಾರ್ಡನ್ ಇಲ್ಲ ಸರ್.
ಇದ್ದಾರೆ, ಒಬ್ರು ಇದ್ದಾರೆ.
ಇಲ್ಲ ಸರ್, ಇಲ್ಲ.
ಅಲ್ಲ, ಒಬ್ರು ಮಾನಿಟರ್ ಅವರಿಗೆ ಒಬ್ರಿಗೆ ಇಲ್ಲ. ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ತಡೀರಿ. ಅಲ್ಲ, ವಾರ್ಡನ್ ಒಂದು ನಿಮಿಷ. ಅಲ್ಲ, ವಾರ್ಡನ್ ಅಂತಿಲ್ಲ, ಒಬ್ಬರು ಲೇಡಿನ ಇಲ್ಲಿಂದ ಆ ವಾರ್ಡನ್ ಸೆಕ್ಯೂರಿಟಿಗೋಸ್ಕರ ಸೆಕ್ಯೂರಿಟಿ ಒಂದು ನಿಮಿಷ. ಅಲ್ಲ, ಅವರು ಸೆಕ್ಯೂರಿಟಿ ಅಂತ ಹಾಕಿ. ಅಲ್ಲ, ಒಂದು ನಿಮಿಷ.
ಇದ್ದಾರೆ ಅಂತ ದಯವಿಟ್ಟು ಹೇಳ್ಬಿಡಿ.
ಇಲ್ಲ ಇಲ್ಲ, ಸೆಕ್ಯೂರಿಟಿ ಹಾಕಿ ಒಬ್ಬ ಲೇಡಿನ ಸೆಕ್ಯೂರಿಟಿ ಅವ್ರನ್ನ ಹಾಕಿದ್ದಾರೆ ಅಲ್ಲಿಗೆ.
ಸರ್, ಹೌದು.
ಕೇರ್ ತಗೊಳೋದಕ್ಕೆ. ಒಂದು ನಿಮಿಷ.
ಸೆಕ್ಯೂರಿಟಿ ಸರ್, ವಾರ್ಡನ್ ಅಲ್ಲ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸೆಕ್ಯೂರಿಟಿನ ಆ ಜವಾಬ್ದಾರಿ ನೋಡಕ್ ಹಾಕಿದ್ದಾರೆ. ಇಮಿಡಿಯೇಟ್ ಆಗಿ ವಾರ್ಡನನ್ನ ನೇಮಕ ಮಾಡೋದಕ್ಕೆ ಕ್ರೈಸ್ತವ್ರ ಮೇಲುಸ್ತಾರೆ ವಾರ್ಡನ್ ನೇಮಕ ಮಾಡೋದಕ್ಕೆ ಇಮಿಡಿಯೇಟ್ ಆಗಿ ಹೇಳಿದ್ವಿ.
ಯಾಕೆ ಈ ಲೇಟ್
ಅದು ಬದ್ಲಿಗೆ ಸೆಕ್ಯೂರಿಟಿ ಹಾಕಿದ್ರು. ಅವ್ರು ಬೇಡ, ವಾರ್ಡನನ್ನೇ ನೇಮಕ ಮಾಡಿ. ಯಾರಾದರೂ ಸ್ಥಳೀಯರು ಸಿಕ್ಕಿದ್ರೆ, ಯಾಕಂದ್ರೆ ಹೊರಗಡೆ ಬಂದವ್ರು ಇರೋದಿಲ್ಲ, ಅವ್ರು ರಜಾ ಹೋಗೋದು ಅದು ಇದು ಸಮಸ್ಯೆ ಆಗ್ತದೆ. ಸ್ಥಳೀಯರು ಸಿಕ್ಕಿದ್ರೆ ಸ್ಥಳೀಯರನ್ನ ನೇಮಕ ಮಾಡಿ ಅಂತ ಹೇಳಿದ್ವಿ. ಅದಕ್ಕೆ ಒಪ್ಕೊಂಡಿದ್ದಾರೆ. ಒಂದು. ಎರಡನೇದು
ಲೇಡಿ ವಾರ್ಡನ್ ಹಾಕ್ಲಿಲ್ವಾ?
ಎರಡನೇದು CC camera ಅಳವಡಿಸಿದ್ವಿ. ಅದು ಈಗ ಈಚೆಗೆ ಸಿಡ್ಲು ಹೊಡೆದು ಹೋಗಿದೆ. ಇವತ್ತೇ ಇಮಿಡಿಯೇಟ್ ರೆಡಿ ಮಾಡ್ತಾರೆ, ಅದನ್ನು ಮಾಡ್ತಾರೆ. ಪ್ಲಸ್ ಇದನ್ನು ಸುಣ್ಣ ಬಣ್ಣ ಹೊಡಿ ಅಂದರೆ ಹೊಸದಾಗಿ ಪೇಂಟ್ ಮಾಡೋದಕ್ಕೆ.
ಮಾತನ್ನ ಒಪ್ಕೊಳ್ತೀನಿ. ಈಗ ಲೇಡಿ ವಾರ್ಡನ್ ಯಾಕಿಲ್ಲ ಅಂತ ಹೇಳಿದ್ರೆ ಹೇಳಿದ್ರು ಹಾಕಿಲ್ಲ ಅಂದ್ರಿ. CCTV ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾನು ಅವ್ರ ಪರವಾಗಿ ಮಾತಾಡ್ತಿದ್ದೀನಿ ಅಷ್ಟೇ. CCTV ಸಿಡ್ಲು ಹೊಡೆದಿದೆ ಅಂತ ಹೇಳಿದ್ರೆ ಅದನ್ನ ಆ ಕ್ಷಣದಲ್ಲಿ ಆ ದಿನದಲ್ಲಿ ಮಾಡ್ಕೋಬೇಕಲ್ವಾ ಸರ್?
ಹೆಣ್ಮಕ್ಳು ಇರುವಂಥದ್ದು ಇದು ಅಂತ ಹೇಳಿದ್ರೆ ಇದೆಲ್ಲ ನಿರ್ಲಕ್ಷ್ಯ ಅಲ್ವಾ ಸರ್, ಬೇಜವಾಬ್ದಾರಿತನ ಅಲ್ವಾ ಅನ್ನೋಂಥದ್ದು?
ಇಲ್ಲ, ಆ ನಿರ್ಲಕ್ಷ್ಯನೆಲ್ಲ ನೋಟ್ ಮಾಡಿಸಿದೀವಿ. ಏನೇನು ಒಂದು ನಿಮಿಷ, ಏನೇನು ಲ್ಯಾಪ್ಸಸ್ ಇದೆ ಅದನ್ನೆಲ್ಲ ನೋಟ್ ಮಾಡಿಸಿದ್ದೀವಿ.
ಅಲ್ಲ ಸರ್, ಮಾಡಿದ್ರೆ ಇವತ್ತೊಂದು ಹುಡುಗಿ ಪ್ರಾಣ ಹೋಗ್ತಿತ್ತ ಅನ್ನುವಂಥದ್ದು ಸರ್.
ನೋಟ್ ಮಾಡಿಸಿ ಇಮ್ಮಿಡಿಯೇಟಾಗಿ ಅದು ಏನೇನು ಪೇರೆಂಟ್ಸ್ಗಳು ಏನೇನು ಆತಂಕ ವ್ಯಕ್ತಪಡಿಸಿದ್ದಾರೆ, ಮಕ್ಕಳು ಏನೇನು ಆತಂಕ ವ್ಯಕ್ತಪಡಿಸಿದೆ ಅದನ್ನು ಇಮ್ಮಿಡಿಯೇಟಾಗಿ ಚಾಲನೆಗೆ ತಗೊಂತಾರೆ. ಆ ಲೋಪ ಏನಾಗಿದೆ ಅವ್ರ ಮೇಲೆ ಕ್ರಮನೂ ಆಗ್ತದೆ. ಆ ಲೋಪ ಮೇಲ್ನೋಟಕ್ಕೆ ಕಂಡು ಬಂದಿದೆ, ಅವರನ್ನು ಅಮಾನತು ಮಾಡ್ತಾರೆ. ಇಲ್ಲಿಂದ ಎಲ್ಲ ಸ್ಟಾಫ್ಗಳನ್ನು ಶಿಫ್ಟು ಮಾಡ್ತಾರೆ.
ಮತ್ತೆ ಸರ್, ಇಲ್ಲಿ ಯಾರು ಇದು ಕೂಡ ಅಮಾನತ್ ಆಗ್ಬೇಕು ಅಂತ ಅಲ್ಲ, ಅಲ್ಲಿ ಏನು ಆಗ್ತಿದೆ ಯಾಕಂದ್ರೆ ನಿಮಗೆ ಗೊತ್ತಿದೆ, ನೀವು ಕೂಡ ಇಲ್ಲೇ ಕಳೆದ ಬಾರಿ ಕೂಡ MLA ಆಗಿದ್ದಂಥವ್ರು. ಆ ಸ್ಥಳ ಏನಿದೆ ಸ್ಪಾಟ್ ಎರಡೂ ಕೂಡ ಅದೇ ಥರ ಒಂದೇ ಸ್ಥಳದಲ್ಲಿ ಸಾವನ್ನು ಅಪ್ಪಿನವರೊಂದು ತುಂಬ ಅನುಮಾನ ಇದೆ. ಮತ್ತು ಇವ್ರು ಹೇಳ್ತಿರೋವಂಥ ಟೈಮು ಹೇಳ್ತಾರೆ 10:30 11 ಗಂಟೆ ಒಳಗೆ ಆಗಿದೆ ಅಂತ. ಪೇರೆಂಟ್ಸಿಗೆ ತಿಳಿಸಿರೋದು ಮಧ್ಯ ಬೆಳಿಗ್ಗೆ 6 ಗಂಟೆ ಸಮಯದಲ್ಲಿ ತಿಳಿಸ್ತಾರೆ. ಹೆಜ್ಜೆ ಹೆಜ್ಜೆಗೂ ಅನುಮಾನ ಮೂಡ್ತಿದೆ. ಹಾಗಾದರೆ ಒಂದು ತನಿಖೆ ಆಗಬೇಕು. ಸೊ ಇದು ಜಸ್ಟ್ ಇದು ಮುಚ್ಚಿ ಹೋಗ್ಬಾರ್ದು, ಕೇವಲ ಅಮಾನತ್ ಆಗಬಾರ್ದು ಅನ್ನೋಂಥದ್ದು ಎಲ್ಲರ ಒಂದು ಮಾತು ಸರ್.
ಅದಕ್ಕೀಗಾಗಲೇ ತನಿಖಾ ತಂಡ ರಚನೆ ಮಾಡಿ ತನಿಖೆ ಪ್ರಾರಂಭ ಆಗಿದೆ. ಎಲ್ಲ ಅಂಗಲಲ್ಲೂ ಎಲ್ಲರ ಹೇಳಿಕೆನೂ ತೆಗೆದುಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಕೊಪ್ಪ ಹಾಸ್ಪಿಟ್ಲಲ್ಲಿ ಯೂಶ್ವಲಿ ನಮಗೆ ಪೋಸ್ಟ್ಮಾರ್ಟಮ್ ಮಾಡೋದಕ್ಕೆ ಕೊಪ್ಪ ಹಾಸ್ಪಿಟ್ಲಲ್ಲೂ ಎಲ್ಲ ರೀತಿಯ ವ್ಯವಸ್ಥೆಗಳಿದ್ದಾವೆ. ಆದರೂ ಕೂಡ ಫೊರೆನ್ಸಿಕ್ ತಜ್ಞರು ಬೇಕು ಅಂತ ಹೇಳ್ಬಿಟ್ಟು ನಾವು ಶಿವಮೊಗ್ಗ ಮೆಡಿಕಲ್ಲಿನ ಮೆಗ್ಗಾನ್ ಹಾಸ್ಪಿಟ್ಲಿಗೆ, ಮೆಡಿಕಲ್ ಕಾಲೇಜು ಇದೆ, ಹಾಸ್ಪಿಟ್ಲು ಇದೆ, ಮೆಗ್ಗಾನ್ ಹಾಸ್ಪಿಟ್ಲಿಗೆ ಅಲ್ಲಿ ಎಲ್ಲ ಪೋಸ್ಟ್ಮಾರ್ಟಮ್ಮು ಏನೇನು ಯಾವ್ಯಾವ ಅಂಗಲಲ್ಲಿ ಪರೀಕ್ಷೆ ಮಾಡಬೇಕು ಅದು ಎಲ್ಲ ರೀತಿಯ ತಪಾಸಣೆ ಆಗಿದೆ. ಪೋಸ್ಟ್ಮಾರ್ಟಮ್ ವರದಿ ಬಂದ ತಕ್ಷಣವೇ ಅವ್ರ ಮೇಲೆ ಬಂಧಿಸೋ ಅಂಥದ್ದು, ಏನಾರು ಲೋಪ ಆಗಿದ್ದರೆ ಅಮಾನತು ಮಾತ್ರ ಅಲ್ಲ, ಬಂಧಿಸಿ ಜೈಲಿಗೆ ಕಳಿಸೋ ಅಂಥದ್ದು ಅದೆಲ್ಲದನ್ನು ಮಾಡ್ತಾರೆ. ಹಿಂದೆ ಮಾಡಿದ್ದು ಗೊತ್ತಿದೆ ನಿಮಗೆ.
ಈ ಸಾವಿಗೆ ಖಂಡಿತವಾಗಿ ನ್ಯಾಯ ಕೊಡಿಸ್ತೀರಿ ಅನ್ನೋದು, ಯಾಕಂದ್ರೆ ಎಲ್ಲರಿಗೂ ಬೇಗ ನ್ಯಾಯ ಬೇಕು ಅಂತ ಹೇಳಿದ್ರು. ಅದನ್ನು ನೀವು ಈ ಕ್ಷೇತ್ರದ ಜನನಾಯಕ ಆಗಿ.
100% ನ್ಯಾಯ ಸಿಗುತ್ತೆ. ಇವತ್ತವರೆಗೂ 100ರಲ್ಲಿ 99ಕ್ಕೂ ಹೆಚ್ಚು ಭಾಗ ಎಲ್ಲೆಲ್ಲಿ ಕಾನೂನು ಬಾಹಿರ ಘಟನೆಗಳು ನಡೆದಿದ್ದಾವೋ ತಾತ್ಕಾಲಿಕವಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಬಟ್ ಅವರಿಗೆ ದಂಡನೆ ಆಗಿದೆ. ಪತ್ತೆನೂ ಹಚ್ಚಿದ್ದಾರೆ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು, ಪತ್ತೆ ಹಚ್ಚಿ ಜೈಲಿಗೆ ಹಾಕಿರೋವಂಥದ್ದು ಗೊತ್ತಿದೆ ನಿಮಗೆ. ಏನೇ ಈ ಸಾಕ್ಷ್ಯಾಧಾರ ಮುಚ್ಚಾಕಕ್ಕೆ ಮಾಡಿದರೂ ಕೂಡ ಇವತ್ತಲ್ಲ ನಾಳೆ ಅದನ್ನು ಭೇದಿಸಿ ಪತ್ತೆ ಹಚ್ಚಿ ಜೈಲಿಗೆ ಹಾಕಿರೋಂಥದ್ದು ನಿಮಗೆ ಕೂಡ ನಿಮಗೆ ಗೊತ್ತಿದೆ. ನಿಷ್ಪಕ್ಷ ತನಿಖೆ ಆಗ್ತದೆ. ಇದ್ಯಾಕೆಂದ್ರೆ ಇಲ್ಲಿ ಸರಿಯಾದರೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಒಳ್ಳೆ ಸಂದೇಶನೂ ಹೋಗುತ್ತೆ. ಆ ನಿಟ್ಟಿನಲ್ಲಿ ನಾವು ತನಿಖೆ ಮಾಡಿಸ್ತೀವಿ. ಇವತ್ತು ನಮಗೆ ಗೊತ್ತಿದೆ, ಎಲ್ಲ ಕ್ರೈಸಿಂದ ಬಂದಿದ್ದಾರೆ, ಪೊಲೀಸ್ ಇಲಾಖೆಯಿಂದ ಎಲ್ಲ ಬಂದಿದ್ದಾರೆ, ಇದರ ಮೇಲುಸ್ತುವಾರಿ ಅಸಿಸ್ಟೆಂಟ್ ಕಮಿಷನರ್ ಬಂದಿದ್ದಾರೆ, ಎಲ್ಲ ಸಂಬಂಧಪಟ್ಟಂತೆ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ನಾವು ಕರೆಸಿ ತನಿಖೆ ಮಾಡಿಸ್ತಾ ಇದ್ವಿ. ಮೊನ್ನೆ ನಾನು ಈ ಪ್ರಕರಣ ನಡೆದ ಗುಜರಾತಲ್ಲಿದ್ದೆ. ರಿನ್ಯೂಬಲ್ ಎನರ್ಜಿದು ಬೇರೆ ಬೇರೆ ಏನೋ ಕೆಲಸಗಳಿತ್ತು ನಮಗೆ, ಆ ವಿಂಡ್ ಮಿಲ್ಲು ಆಮೇಲೆ ಇದನ್ನು ನೋಡೋಂಥದ್ದು. ಸುದ್ದಿ ತಿಳಿದ ತಕ್ಷಣವೇ ನನಗೆ ಸುಮಾರು 3 ಗಂಟೆ 20 ನಿಮಿಷಕ್ಕೆ ಸುದ್ದಿ ತಿಳಿತು. ಅಲ್ಲಿಂದಲೇ ಅವತ್ತು ರಾತ್ರಿಯೇ ಪೊಲೀಸಿಗೂ ಫೋನ್ ಮಾಡಿದ್ದೀನಿ, ವಾರ್ಡನಿಗೆ ಸಂಬಂಧಪಟ್ಟಂಥ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಗುಜರಾತಿಂದ ಬಂದು ಬೆಳಗ್ಗೆ ಬಂದು ಸಂಜೆವರೆಗೂ ಬೆಂಗಳೂರಿಗೆ ಬಂದು ಅಲ್ಲಿ ನಮಗೊಂದು ಸುರ್ಜಿವಾಲರ ಹತ್ರ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕಿತ್ತು, ಈ ರಾಜ್ಯದ ಅಭಿವೃದ್ಧಿಗಳ ಬಗ್ಗೆ. ಅದನ್ನು ಪ್ರಸ್ತಾಪ ಮಾಡಿ ಬೇರೆ ಒಂದು 2-3 ಇಂಪಾರ್ಟೆಂಟ್ ಮೀಟಿಂಗೇ ಇದ್ದು ಈ ಭಾಗದ ಅಭಿವೃದ್ಧಿ ಸಂಬಂಧಪಟ್ಟಂಗೆ ಮುಗಿಸಿ ನಾನು ಬೆಳಗ್ಗೆ 5 ಗಂಟೆಗೆ ಎದ್ದು ನೇರವಾಗಿ ಅವ್ರ ಮನೆಗೆ ಹೋಗಿ ಅಲ್ಲಿಂದ ಈ ಮೊರಾರ್ಜಿ ವಸತಿ ಶಾಲೆಗೆ ಬಂದು ಇಲ್ಲೂ ಕೂಡ ಎಲ್ಲ ಸ್ಟಾಫ್ಗಳು ಮೀಟಿಂಗ್ ಮಾಡಿ ಅವರ ಏನೇನು ಹೇಳಿಕೆಗಳು ಬರ್ತವೆ ಅದನ್ನೆಲ್ಲ ಪೊಲೀಸ್ನವರು ಜೊತೆನೇ ಬಂದು ತಗೊಂಡಿದ್ದಾರೆ. ಸಮಗ್ರ ತನಿಖೆ ಆಗ್ತದೆ, ನ್ಯಾಯ ಸಿಗ್ತದೆ ಎಲ್ರಿಗೂ.
ಮತ್ತೆ ತುಂಬ ಜನಕ್ಕೆ ಸರ್ ಒಂದು ನೋವಿದೆ, ಇಲ್ಲಿ ಮುಕ್ತವಾದ ವಾತಾವರಣ ಇಲ್ಲ, ಬಂದರೆ ಕೂಡ ಅಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಾಗೋದಿಲ್ಲ, ಹತ್ರನೂ ಬಿಡೋದಿಲ್ಲ. ಅಂದರೆ ಈ ರೀತಿಯಾಗಿ ನಮ್ಮನ್ನು ಇಲ್ಲೇ ಕರೆಸಿ ಇಲ್ಲೇ ಇದು ಮಾಡ್ತಾರೆ.
ಈಗ ಪೇರೆಂಟ್ಸ್ ಮೀಟ್ ಇದ್ದಾಗ ಮಾಡ್ತಾ ಇದ್ದಾರೆ. ಪೇರೆಂಟ್ಸ್ ಇವತ್ತು ಏನು ಹೇಳಿದ್ದಾರೆ ಅಂದರೆ, ಕನಿಷ್ಠ ಒಂದು ತಿಂಗಳಿಗೊಮ್ಮೆ ನಮಗೆ ಯಾರಿಗೆ ನಮಗೆ ಬಿಡುವಿರ್ತದೋ ಬಂದು ನಾವು ಮಾತನಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿದ್ದಾರೆ. ಅದನ್ನು ನಮ್ಮ ಉಪವಿಭಾಗಾಧಿಕಾರಿಗಳು ಅದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಸೂಚನೆಯೂ ಕೊಟ್ಟಿದ್ದಾರೆ. ಕ್ರೈಸ್ತ ಇಲಾಖೆಯಿಂದಲೂ ಕೂಡ ಬಂದಿದ್ದಾರೆ, ಅವರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ನಾವು ಇಲಾಖೆ ಮಟ್ಟದಲ್ಲಿ ಚರ್ಚೆ ಮಾಡಿ
ಎಲ್ಲ ಬಿಲ್ಡಿಂಗಲ್ಲಿ ಸರ್ ನೀವು ನೋಡಿದಿರಿ ಅಂತ ಅನ್ಕೊಳ್ತೀನಿ, ಸುಣ್ಣ ಬಣ್ಣ ಇಲ್ಲ, ಪಾಚಿ ಕಟ್ಟಿದೆ. ಇಂಥ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳು ಕಲಿಬೇಕಾ ಅನ್ನುವಂಥದ್ದು.
ನೋಡಿ, ಒಂದು ನಿಮಿಷ, ಏನಿಲ್ಲ, ಇದು ಮಲೆನಾಡು, ನಿಮಗೆ ಗೊತ್ತಿದೆ, ಇದು ಮಲೆನಾಡು.
ಅಲ್ಲಲ್ಲ ಸರ್, ಏನು ವ್ಯವಸ್ಥೆ ಇಲ್ಲ
ಫಸ್ಟ್ ಆಫ್ ಆಲ್ ನಾನು ಭಾಳ ವರ್ಷಗಳಿಂದ ನಾನು ಅಧಿವೇಶನದಲ್ಲೂ ಮಾತಾಡಿದ್ದೀನಿ. ಮಳೆಗಾಲದಲ್ಲಿ ನಮಗೆ ಮಲೆನಾಡು ಭಾಗದಲ್ಲಿ RCC ನಡೆಯೋದಿಲ್ಲ, ಸಜ್ಜಾಗಳು ನಡೆಯೋದಿಲ್ಲ. ಸಜ್ಜೆ ಇಲ್ದಲೇ ಇರೋ ರೀತಿಯಲ್ಲಿ ಫ್ಲಾಟ್ RCC ಹಾಕಿ ಅದರ ಮೇಲೆ ಟೈಲ್ ರೂಫಿಂಗ್ ಹಾಕಿ ಅಥವಾ ಶೀಟ್ ರೂಫಿಂಗ್ ಹಾಕಿ ಆ ಬಿಲ್ಡಿಂಗ್ ಮೇಲೆ ನೀರು ಬೀಳ್ದಂಗೆ ಮಾಡಿದ್ರೆ ಮಾತ್ರ ಆಗ್ತದೆ ಹೊರತು ಇಲ್ದಿದ್ರೆ ಪ್ರತಿ ವರ್ಷ ಮಳೆಗಾಲದಲ್ಲಿ ಇದೇ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಮಳೆಗಾಲ ಕಳೆದ್ಕೊಳ್ಳ ಮತ್ತೆ ರಿಪೇರಿ ಮಾಡಿಸ್ತೀವಿ ದುಡ್ಡಿಟ್ಟು, ಮತ್ತೆ ಇದೇ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದನ್ನು ರಾಜ್ಯ ಮಟ್ಟದಲ್ಲಿ ಕ್ರೈಸ್ ಇಲಾಖೆಯ ಅಧಿಕಾರಿಗೂ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ, ಮಲೆನಾಡಲ್ಲಿ ನೀವು ಎಂಟೈರ್ ಶಾಲೆಗಳ ಪ್ಲ್ಯಾನನ್ನೇ ಚೇಂಜ್ ಮಾಡಬೇಕು ಅಂತ. ಅದು ಮಾತ್ರ ಅಲ್ಲ, ಹಿಂದೆನೂ ಈಗ ಹಾಸ್ಪಿಟ್ಲ್ ಕಟ್ಟಿದ್ದೀವಿ ವಿಜಯಪುರದಲ್ಲಿ, ಹರಿಹರಪುರದಲ್ಲಿ, ಸಾರಿ ಎನ್ನಾಪುರದಲ್ಲಿದೆ, ಕೊಪ್ಪದಲ್ಲಿದೆ, ಅಲ್ಲೂ ಕೂಡ ಲೀಕೇಜ್ ಇದೆ. ನಾವು RCC ನಮ್ಮ ಮಲೆನಾಡಿಗೆ ಸೂಟಬಲ್ ಆಗೋದಿಲ್ಲ. ಪ್ಲಾಟ್ ಇರಿಸಿ RCC ಹಾಕಿ ಸ್ಲೋಪು ಟೈಲ್ ರೂಫಿಂಗ್ ಮಾಡಲೇಬೇಕು. ಇದ್ರಲ್ಲಿ ಗುಣಮಟ್ಟ ಅನ್ನೋದು ಪ್ರಶ್ನೆ ಬರೋದಿಲ್ಲ. ನೀವು ಎಷ್ಟೇ ಖಾಸಗಿ ಕಟ್ಟಡಗಳು ಕೂಡ ಇವತ್ತು RCC ಆಗ್ತಾವು, 90 ಭಾಗ ವಿತಿನ್ 10 ಇಯರ್ಸ್ ಒಳಗೆ ಲೀಕೇಜ್ ಪ್ರಾರಂಭ ಆಗ್ತವೆ. ಹಾಗಾಗಿ ಮಲೆನಾಡಿಗೆ ಅದು ಈ ಒಂದು ಪ್ಲಾನ್ ಸೂಟಬಲ್ ಆಗಲ್ಲ. ಈಗ ಅದನ್ನು ಕ್ರೈಸ್ತ ಅಧಿಕಾರಿಗಳಿಗೆ ತಿಳಿಸಿದ್ದೀನಿ. ನಾನು ನಿನ್ನೆ ಕೂಡ ಸಂಬಂಧಪಟ್ಟಂಥ ನಾವು ಮಂತ್ರಿಗಳಿಗೂ ಕೂಡ ತಿಳಿಸಿದ್ವಿ. ನಾನು ಬೆಂಗಳೂರಿಗೆ ಹೋದ ಕೂಡಲೇ ಅದನ್ನು ಲಿಖಿತವಾಗಿ ಇದು ತನಿಖೆ ಬಗ್ಗೆ ಅವ್ರಗಳ ಕ್ರಮದ ಬಗ್ಗೆ ಫೋನಲ್ಲಿ ಮಾತಾಡಿದ ಹೊರತು ಲಿಖಿತವಾಗಿ ಅವರ ದೂರನ್ನು ಸಲ್ಲಿಸಿ ದುರಸ್ತಿ ಬಗ್ಗೆ ಮಲೆನಾಡಲ್ಲಿ ಮತ್ತು ವಿನ್ಯಾಸಗಳು ಬಿಲ್ಡಿಂಗ್ ಕಟ್ ಮಾಡ್ಬೇಕಾದ್ರೆ ವಿನ್ಯಾಸಗಳನ್ನು ಕೂಡ ಬದಲಾವಣೆ ಮಾಡುವಂಥ ಸೂಚನೆಗಳನ್ನು ಕೊಡ್ತೀನಿ. ಹಿಂದೆ ಜಿಲ್ಲಾ ಪರಿಷತ್ ಇದ್ದಾಗ ನಾನು ನಮಗೆ ಮಲೆನಾಡಿಗೆ ಈ PVC pipe ಆಗೋದಿಲ್ಲ, HDP ಹಾಕಬೇಕು ಅಂತ ಹೇಳಿದರು. ಈ HDP pipe ಹಾಕ್ತಾಯಿದ್ರು. 100 ವರ್ಷ ಆದರೂ ಏನೂ ಆಗಲ್ಲ ಅದು, ಅದ್ರ ಮೇಲೆ ಲಾರಿ ಹತ್ತಿರೂ ಏನೂ ಆಗಲ್ಲ, ಪ್ರೆಸ್ ಮತ್ತೆ ಹೇಳ್ತದೆ.
ಸರ್. ಇನ್ನು ಆಯ್ತು ಸರ್, ಈಗ ಇಬ್ಬರನ್ನೇ ಟ್ರಾನ್ಸ್ಫರ್ ಸರ್, ಈಗ ಇನ್ನೊಂದು ಇಬ್ಬರ ಸಾವಿನಿಂದ
HDP PVC pipe ಆದರೆ ಒಡೆದೋಗ್ತದೆ. ಎಲ್ಲ ಬೇರೆ ಯಾರ್ಯಾರ ಮೇಲೆ ಸಣ್ಣ ಪುಟ್ಟ ಸಣ್ಣ ದೂರ ಇದ್ದರೂ ಎಲ್ಲರೂ ಚೇಂಜ್ ಮಾಡಿ.
ಸರ್, ಇನ್ನೊಂದು, ಈ ಇಬ್ಬರ ಸಾವಿನಿಂದ ಪ್ರತಿಯೊಬ್ಬ ಪೋಷಕರಲ್ಲೂ ಕೂಡ ಒಂದು ರೀತಿ ಭಯ ಶುರುವಾಗಿದೆ, ಆತಂಕ ಶುರುವಾಗಿದೆ. ತಮ್ಮ ಮಕ್ಕಳ ಜೀವ ಯಾವ ರೀತಿಯಾಗಿ ಇಲ್ಲಿ ಕಾಪಾಡ್ಕೊಳ್ಳೋದು, ಈ ವಾತಾವರಣದಲ್ಲಿ ಹೇಗೆ ಬಿಡೋದಂತ ಅವರ ಮನಸ್ಥೈರ್ಯವನ್ನು ಹೆಚ್ಚಿಸೋ ನಿಟ್ಟಿನಲ್ಲಿ ಏನು ಮಾಡ್ತೀರಿ?
ಅದಕ್ಕೋಸ್ಕರ ಈಗ ನಮ್ಮ ಉಪವಿಭಾಗಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಚರ್ಚೆ ಮಾಡಿದ್ದೀವಿ. ಪ್ರತಿಯೊಂದು ಇಂಡಿವಿಜುವಲ್ ಮಕ್ಕಳನ್ನು ನಾವು ಕೌನ್ಸಿಲಿಂಗ್ ಮಾಡಿಸ್ತೀವಿ, ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತೀವಿ. ಏನು ಅವ್ರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋಂಥದ್ದು, ಅವರನ್ನು ಆ ಧೈರ್ಯ ತುಂಬುವಂಥ, ಮೋಟಿವೇಟ್ ಮಾಡುವಂಥ, ಮತ್ತು ಆತ್ಮಹತ್ಯೆ ಅಂದರೆ ಏನಾಗ್ತದೆ, ದುಷ್ಪರಿಣಾಮಗಳು, ಪರಿಣಾಮಗಳು, ಇದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸಗಳನ್ನ ಮಾಡ್ತೇವೆ. ಆಮೇಲೆ ಏನು ಅವರೆಲ್ಲರೂ ಮಕ್ಕಳು ಸಂಪೂರ್ಣ ಮಲಗೋ ತನಕ ವಾರ್ಡನ್ ಆಗಲಿ ಪ್ರಿನ್ಸಿಪಾಲ್ ಆಗಲಿ ಪ್ರತಿಯೊಂದು ಅವ್ರು ಮಲಗುವಂಥ ಕೊಠಡಿಗಳಿಗೆ ಸುತ್ತಾಡಿ ಅವ್ರು ಸಂಪೂರ್ಣ ಎಲ್ಲ ಮಲಗಿದ್ದಾರೆ ಅಂತ ಇವ್ರಿಗೆ ಖಾತ್ರಿ ಆದಮೇಲೆ ಅವ್ರು ಹೋಗಿ ಮಲಗಬೇಕು ಅನ್ನೋ ಸೂಚನೆಯನ್ನು ಕೊಟ್ಟಿದ್ದೀವಿ. ಊಟ ಪ್ರತಿಯೊಂದು ನಾವು ಏನೇನು ಒಬ್ಬ ಈಗ ನನಗೆ ನೋಡಿದ್ರೆ ರಾಜ್ಯದಲ್ಲಿ 5ನೇ ಸ್ಥಾನದಲ್ಲಿದ್ದೀನಿ ನಾನು ಶಿಕ್ಷಣಕ್ಕೆ ಒತ್ತು ಕೊಟ್ಟಿರೋದ್ರಲ್ಲಿ. ತಾವು ಪ್ರಜಾವಾಣಿಲಿ ತಾವೇ ವರದಿ ಮಾಡಿದ್ರಿ, ಮಾಧ್ಯಮದಲ್ಲಿ ನನಗೆ ಗೊತ್ತಿರಲಿಲ್ಲ, ಮಾಧ್ಯಮದಲ್ಲೇ ವರದಿ ಮಾಡಿದ್ರಿ. ಇವತ್ತು ಕೂಡ ಈ ಶಾಲೆಗೆ ಕ್ರೈಸಿಂದ ಮಂಜೂರಾಗಿದೆ ಹಣ ಎಲ್ಲ ರಿನೋವೇಷನ್ಗೋಸ್ಕರ. ಅದು ಅಮೌಂಟ್ ಸಾಲದಲ್ಲೇ ಇದ್ದರೆ ನಾನು ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನ ಇರ್ಬೋದು, ಯಾವ್ದು ನಮಗೆ ಸರ್ಕಾರ ಯಾವ ಅನುದಾನ ಕೊಡ್ತಾರೆ ಅದರಲ್ಲಿ ಶಿಕ್ಷಣಕ್ಕೆ ಆರೋಗ್ಯಕ್ಕೆ ಒತ್ತು ಕೊಡುವ ಸ್ಪಷ್ಟ ತೀರ್ಮಾನ ತಗೊಂಡಿದ್ದೀವಿ, ಅದನ್ನು ಮಾಡ್ತೀವಿ.
ಅಮೂಲ್ಯ ಮತ್ತೆ Shamitha, ಆ ಕುಟುಂಬ ಜೊತೆಗೆ ನೀವು ಇರ್ತೀರಿ?
ಖಂಡಿತ ಇರ್ತೀವಿ, ಎಲ್ಲ ರೀತಿ ಸಹಕಾರ ಕೊಡ್ತೀವಿ. ಅವ್ರಿಗೆ ಹೇಳಿ ಬಂದಿದ್ದೀವಿ.
ತಂಗಿ ಅಂತ ಇಷ್ಟು ಜನ ಒದ್ದಾಡ್ತಿರೋ
ನಾನು ಅದೇ, ನನ್ನ ಅಭಿಪ್ರಾಯನೂ ಅದೇ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ PUBLIC IMPACT ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ PUBLIC IMPACT follow ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.